ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆ ಕುಕನೂರಿನಲ್ಲಿ 3 ದಿನದಿಂದ ಅಪಾರ ಮಳೆ ಸುರಿದಿದ್ದರಿಂದ ನಗರದ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವಂಥ ಬಾಳಪ್ಪ ಭಜಂತ್ರಿಯವರ ಮನೆಗೆ ಚರಂಡಿ ನೀರು ನುಗ್ಗಿ ಅಸ್ತವ್ಯಸ್ತವಾಗಿದೆ. ಅದೇ ರೀತಿ ದ್ಯಾಮಣ್ಣ ಭಜಂತ್ರಿಯವರ ಮನೆ ಚಾವಣಿ ಮುರಿದು ಬಿದ್ದು ಚರಂಡಿ ನೀರು ಮನೆಯೊಳಗೆ ನುಗ್ಗಿದ್ದರಿಂದ ತಮ್ಮ ಮನೆಯಲ್ಲಿದ್ದ ಆಹಾರ ಧಾನ್ಯಗಳು ನೀರು ಪಾಲಾಗಿವೆ. ನಿದ್ದೆ ಊಟವಿಲ್ಲದೆ ಕಾಲ ಕಳೆಯುತ್ತಿದ್ದಾರೆ. ಇಷ್ಟಾದರೂ ಇಲ್ಲಿಯವರೆಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ಗಮನ ಹರಿಸುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಮಳೆಯಿಂದ ಹಾನಿಯಾದ ದ್ಯಾಮಣ್ಣ ಭಜಂತ್ರಿ, ಬಾಳಪ್ಪ ಭಜಂತ್ರಿಯವರ ಕುಟುಂಬಕ್ಕೆ ಪರಿಹಾರ ಕಲ್ಪಿಸಿಕೊಡಬೇಕಾಗಿದೆ. ವರದಿ ಬಸವರಾಜ್ ನಾಯಕ್, ವಿವಾ ನ್ಯೂಸ್.
ಎಲ್ಲಾದ್ರ ಬಿಡ್ರಪ್ಪ, ಹಿಂಗಿದ್ದಿದ್ದು ನೋಡಲ್ಲ, ಎಲ್ಲ ತೋರ್ಸ್ಕೊಂಡಿದ್ದ ಅದು ಬಿಡತ್ತದ ಗೊತ್ತಾಗತ್ತ.
ಅದು ಇನ್ನೊಮ್ಮೆ ಬಿಡೋಣ.
ಹ್ಞೂ.
ಸರಿ ಇಲ್ಲಿ.
ನೀನು ಏನ್ ಮಾಡ್ತೀಯ?
ಸರಿ ಇಲ್ಲಿ ದಡಪ್ಪ.
ಎಲ್ಲ ಮ್ಯಾಲ ಇಟ್ಟಿ ಇಲ್ಲಿ ಈಗ. ನಡಿ ಆ ಮ್ಯಾಗ ಹೋಗ್ಬಿಡ್ರ ಮನೆಗೆ.
ಅವು ಬಿಡ್ಬೇಕಲ್ಲಪ್ಪ, ನಾನು ಏನ್ ಮಾಡ್ಲಿ?
ಈಗ
ಈ ಕಡೆ ಬಾ ದಡಪ್ಪ. ಹೋಯ್, ಅದು ಮತ್ತೆ ಇದಾಗೈತೆ, ಅದನ್ನ ಇದಾಗೈತೆ. ಬರ್ರಿ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ನಡಿ ನಡಿ.
ಬರ್ರಿ ಬರ್ರಿ.
ನೋಡಿ ಇಲ್ಲಿ.
ಇಲ್ಲೆಲ್ಲ ಹೆಂಗ್ ಬಿದ್ದೈತೆ ನೋಡ್ರಿ ಇಲ್ಲಿ. ಬೇ ಒಳಗೆ ಇರ್ಬೇಡ ಬೇಡ. ಸರಿ ಬೇ ಇಲ್ಲಿ, ಸರಿ ಬೇ. ಪಾಟಿಕಲ್ ಮ್ಯಾಲೆ ಹಾಸಿ ಬಂದವು ನೀರು. ಸರಿ ಬಲ್ಲಿ. ಮುದೇರ ಆರಾಮಿಲ್ಲ ಸತಿ.
ಒಕ್ಕವಿಲ್ಲ ನೀರು.
ಅಂತ ಹಡಿಸಿರ ಐತೆ ಮಕ್ಕಳು.
ಇವಾಗ ಕ್ಲಿಯರ್ ಬಂತು, ಆಗಲ್ ಬಿದ್ದಿದ್ದು.
ಕರೆಂಟ್ ಇದಿಲ್ಲ ನಾವಾಗ.
ಆಗಲ್ ಇದಿಲ್ಲ.
ಹ್ಞೂ, ಹಿಂಗೆಲ್ಲ ತಗೋ.